ಪ್ರತಿ ತಿಂಗಳ ಹುಣ್ಣಿಮೆಯ ನಂತರ ಬರುವ ನಾಲ್ಕನೇ ದಿನವೂ ಸಂಕಷ್ಟಹರ ಚತುರ್ಥಿಯಾಗಿರುತ್ತದೆ. ಹಾಗೆ ಒಂದೊಂದು ತಿಂಗಳು ಒಂದೊಂದು ರೀತಿಯ ಶಕ್ತಿ ಇರುವಂತಹ ಸಂಕಷ್ಟಹರ ಚತುರ್ಥಿಯನ್ನು ನಾವು ಪೂಜೆಯನ್ನು ಮಾಡ್ತೀವಿ. ಇನ್ನು ಈ ಸಲದ ಸಂಕಷ್ಟಹರ ಚತುರ್ಥಿ ಯಾವ ದಿನ ಬಂದಿದೆ, ಹಾಗೆ ಅದರ ವಿಶೇಷತೆ ಏನು ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡಿ. ಈ ಸಲದ ಸಂಕಷ್ಟಹರ ಚತುರ್ಥಿ ಮಾರ್ಚ್ 17ನೇ ತಾರೀಕು ಅಂದರೆ ನಾಳೆ ಸೋಮವಾರದ ದಿನ ಬಂದಿದೆ. ಕೆಲವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ, 17ನೇ ತಾರೀಕು ಅಥವಾ 18ನೇ ತಾರೀಕು ಅಂದರೆ ಮಂಗಳವಾರ ಆಗುತ್ತಾ ಅಂಗಾರಕ ಸಂಕಷ್ಟಿನ ಅಂತ ಕೆಲವ್ರಿಗೆ ಕನ್ಫ್ಯೂಷನ್ ಇದೆ. ಅದನ್ನು ಇಲ್ಲಿ ಕ್ಲಿಯರ್ ಮಾಡ್ತೀನಿ. ಸಂಕಷ್ಟಹರ ಚತುರ್ಥಿ ಇರುವಂಥದ್ದು ನಾಳೆ. ಯಾಕಂದರೆ ನಮಗೆ ಸಂಕಷ್ಟಹರ ಚತುರ್ಥಿ ಅಂತ ಹೇಳಿದರೆ ಮುಖ್ಯವಾಗಿ ನಾವು ಚಂದ್ರೋದಯವನ್ನು ಲೆಕ್ಕಕ್ಕೆ ತಗೋಬೇಕಾಗತ್ತೆ. ಈ ಒಂದು ಸಂಕಷ್ಟಹರ ಚತುರ್ಥಿನಲ್ಲಿ ನಾವು ಚಂದ್ರೋದಯವನ್ನು ನೋಡೋದು ಅಥವಾ ಅದರ ಉದಯದ ಲೆಕ್ಕ ನಮಗೆ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಈ ಸಲದ ಸಂಕಷ್ಟಹರ ಚತುರ್ಥಿ ನಾಳೆ ಅಂದರೆ ಮಾರ್ಚ್ 17ನೇ ತಾರೀಕು ಸೋಮವಾರ ಆಗಿರುತ್ತೆ. ನಾನು ಆಗಲೇ ಹೇಳ್ದಂಗೆ ಪ್ರತಿ ತಿಂಗಳು ಬರುವಂತಹ ಸಂಕಷ್ಟಿ ಒಂದೊಂದು ರೀತಿಯ ನಮಗೆ ತೊಂದರೆಗಳನ್ನ ನಿವಾರಿಸ್ತಾ ಹೋಗುತ್ತೆ. ಈ ಸಲ ಬಂದಿರುವಂಥದ್ದು ಬಾಲಚಂದ್ರ ಸಂಕಷ್ಟಿ ಅಂತ ಹೇಳಿ. ಈ ಒಂದು ಸಂಕಷ್ಟಹರ ಚತುರ್ಥಿ ದಿನ ನಾವು ಗಣಪತಿಯನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ವೈಯಕ್ತಿಕ ಬದುಕಿನಲ್ಲಿ ಏನು ನಾವು ತೊಂದರೆಗಳನ್ನ ಎದುರಿಸ್ತಾ ಇರ್ತೀವಿ ಅದೆಲ್ಲವನ್ನು ಕೂಡ ಅದನ್ನು ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡಿ ಯಶಸ್ಸನ್ನು ನೀಡೋ ರೀತಿ ಮಾಡುತ್ತೆ. ಹಾಗೆ ನಮಗೆ ಸಂಪತ್ತು ಕೂಡ ಲಭಿಸುತ್ತೆ. ಈ ಒಂದು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ತಿಥಿ ಶುರುವಾಗುವಂಥದ್ದು ಮಾರ್ಚ್ 17ನೇ ತಾರೀಕು ಅಂದರೆ ಸೋಮವಾರ ನಾಳೆ ಸಂಜೆ 7:34ಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಇದು ಮುಕ್ತಾಯವಾಗುವಂಥದ್ದು ಅಂದರೆ ಕೊನೆಗೊಳ್ಳುವಂಥದ್ದು ಚತುರ್ಥಿ ತಿಥಿ ಮಂಗಳವಾರ ಅಂದರೆ ಮಾರ್ಚ್ 18ನೇ ತಾರೀಕು ಮಂಗಳವಾರದ ರಾತ್ರಿ 10:10ಕ್ಕೆ ಈ ಒಂದು ಸಂಕಷ್ಟಹರ ಚತುರ್ಥಿಯ ತಿಥಿ ಕೊನೆಗೊಳ್ಳುತ್ತೆ. ಹಾಗಾಗಿ ನಾಳೆ ನಾವು ಅಂದರೆ ಮಾರ್ಚ್ 17ನೇ ತಾರೀಕು ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕಾಗಿರುತ್ತೆ. ಇನ್ನು ಸಂಕಷ್ಟಹರ ಚತುರ್ಥಿ ಅಂತ ಹೇಳಿದ್ರೆ ಚಂದ್ರೋದಯ ದರ್ಶನ, ಚಂದ್ರ ಉದಯವನ್ನು ನೋಡಬೇಕಾಗತ್ತೆ. ಇನ್ನು ಬೆಂಗಳೂರಿಗೆ ಅಂದರೆ ನಾಳೆ 17ನೇ ತಾರೀಕು ಬೆಂಗಳೂರಿನಲ್ಲಿ ರಾತ್ರಿ 8:53ಕ್ಕೆ ಚಂದ್ರೋದಯದ ಸಮಯವನ್ನು ನೀಡಿದ್ದಾರೆ. ಹಾಗೆ ಅದೊಂದು 5 ನಿಮಿಷ ಹೆಚ್ಚು ಕಮ್ಮಿ ನಮಗೆ ಚಂದ್ರೋದಯ ಕಾಣಿಸುತ್ತೆ. ಇನ್ನು ಒಂದೊಂದು ಪ್ರದೇಶಗಳಲ್ಲಿ ಒಂದೊಂದು ಸಮಯಕ್ಕೆ ಚಂದ್ರೋದಯ ಆಗುತ್ತೆ. ಸ್ವಲ್ಪ ನಿಮಿಷಗಳ ಕಾಲ ಬದಲಾವಣೆ ಇರುತ್ತೆ. ನೋಡಿ ನಿಮ್ಮ ನಿಮ್ಮ ಪ್ರದೇಶಗಳಲ್ಲಿ ಯಾವಾಗ ಚಂದ್ರೋದಯ ಆಗುತ್ತೆ ಅಂತ ಚಂದ್ರ ದರ್ಶನವನ್ನು ಮಾಡಿ ನಿಮ್ಮ ಪೂಜೆಯನ್ನು ಸಮಾಪ್ತಿ ಮಾಡಬೇಕು.
ಇನ್ನು ಬಹಳ ಒಳ್ಳೆಯ ದಿನ ಈ ಸಲದ ಸಂಕಷ್ಟಹರ ಚತುರ್ಥಿ ಬಂದಿದೆ, ಅದು ಸೋಮವಾರ. ಸೋಮವಾರ ಅಂತ ಹೇಳಿದ್ರೆ ಶಿವನ ವಾರ, ಈಶ್ವರನ ವಾರ. ಹಾಗೆಯೇ ಈ ಒಂದು ಸಂಕಷ್ಟಹರ ಚತುರ್ಥಿ ಕೂಡ ಸೋಮವಾರ ಬಂದಿರೋದ್ರಿಂದ ವಿಶೇಷವಾದ ಲಾಭ ಇರುತ್ತೆ. ಅಪ್ಪ ಮಗನ ವಾರ ಅಂತಲೇ ಹೇಳ್ಬೋದು ಅಲ್ವಾ? ಹಾಗಾಗಿ ನಾ ಹೇಳಿದ್ದು ವಿಶೇಷವಾದ ಶಕ್ತಿ ಇರುತ್ತೆ. ನೀವು ನಾಳೆ ಬೆಳಗ್ಗೆ ಆದಷ್ಟು ಬೆಳಗ್ಗೆ ಬೇಗನೆ ಎದ್ದು ನೀವು ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನಾದಿಗಳನ್ನು ಮಾಡಿ ದೇವರ ಕೋಣೆಯನ್ನೆಲ್ಲ ಸ್ವಚ್ಛ ಮಾಡಿ ಶಿವನಿಗೆ ಕೂಡ ಆರಾಧನೆಯನ್ನು ಮಾಡುವಂಥ ವಿಶೇಷ ದಿನ ಆಗಿರುತ್ತೆ. ಇನ್ನು ಶಿವನ ಆರಾಧನೆ ಮಾಡಬೇಕು, ವಿಶೇಷ ದಿನ ಅಂತ ಹೇಳಿದೆ. ಇನ್ನು ಗಣಪತಿಯ ಆರಾಧನೆ, ಗಣಪತಿಯ ಪೂಜೆಯನ್ನು ಹೇಗೆಲ್ಲ ಮಾಡಬೇಕನ್ನೋದನ್ನು ಹೇಳ್ತೀನಿ. ಮೊದಲಿಗೆ ಗಣಪತಿಗೆ ನೀವು ಕೆಂಪು ಹೂಗಳನ್ನು ಸಾಧ್ಯ ಆದರೆ ತೆಗೆದಿಟ್ಕೊಳ್ಳಿ. ಗಣಪನಿಗೆ ಕೆಂಪು ಹೂಗಳು ಬಹಳನೇ ಸಂತೃಪ್ತಿ ತಂದುಕೊಡುತ್ತೆ. ಹಾಗೆ ದೂರ್ವೆ ಅಂದರೆ ದೂರ್ವ ಅಂತ ಏನು ಹೇಳ್ತೀವಿ ಗರಿಕೆ, ಅದನ್ನು ಕೂಡ ತಂದಿಟ್ಕೊಳ್ಳಿ. ಹಾಗೆ ನೈವೇದ್ಯದ ವಿಚಾರ ಅಂತ ಬಂದರೆ ಗಣಪನಿಗೆ ನಿಮ್ಮೆಲ್ರಿಗೂ ಗೊತ್ತು, ಕಡುಬು ಅಂದರೆ ಬಹಳನೇ ಪ್ರೀತಿ. ಹಾಗೆ ಮೋದಕವನ್ನು ಕೂಡ ಮಾಡ್ಬೋದು. ಹಾಗೆ ಕಡಲೆಕಾಳನ್ನು, ಕಪ್ಪು ಕಡಲೆಕಾಳನ್ನು ಉಪಯೋಗಿಸಿ ಉಸುಳಿನ ಕೂಡ ಮಾಡ್ಬೋದು. ಏನೂ ಇಲ್ಲ ಅಂತ ಹೇಳಿದ್ರೆ ಹುರಿಗಡಲೆ ಹಾಗೆ ಸಕ್ಕರೆ ಗಣಪತಿಗೆ ಬಹಳ ಪ್ರಿಯವಾದ ಒಂದು ನೈವೇದ್ಯ ಅಂತ ನಮಗೆ ತುಂಬ ಹಿಂದೆ ಒಬ್ಬರು ಪುರೋಹಿತರು ಹೇಳಿದರು. ಹಾಗೆ ಅದನ್ನು ನೀವು ಸಂಕಷ್ಟಹರ ಚತುರ್ಥಿ ಅಂತ ಮಾತ್ರ ಅಲ್ಲದೆ ಪ್ರತಿದಿನ ಕೂಡ ನಾವು ದೇವರಿಗೆ ಗಣಪತಿಗೆ ಇಟ್ಟು ನಮ್ಮ ಸಂಕಷ್ಟಗಳನ್ನು ಹೇಳ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳು ಬಗೆಹರಿಯುತ್ತೆ. ಇದು ನಮ್ಮ ಸ್ವಂತ ಜೀವನದಲ್ಲಿ ಆಗಿರುವಂಥದ್ದು, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಇಲ್ಲಿ. ಹಾಗೆ ಇನ್ನು ದೇವರ ಪೂಜೆ, ಗಣಪತಿಯ ಪೂಜೆ ಹೇಗೆ ನಾಳೆ ಮಾಡಬೇಕಂದ್ರೆ, ಗಣಪನ ಫೋಟೋ ಇತ್ತು ಅಂತ ಹೇಳಿದರೆ ಅಥವಾ ವಿಗ್ರಹ ಇತ್ತು ಅಂತ ಹೇಳಿದರೆ ಅದನ್ನು ಸ್ವಚ್ಛಗೊಳಿಸಿ ಅದಕ್ಕೆ ನೀವು ಅರಿಶಿನ ಕುಂಕುಮವನ್ನೆಲ್ಲ ಹಾಕಿ ಅಕ್ಷತೆಯನ್ನು ಹಾಕಿ ಹೂಗಳಿಂದ ಅಲಂಕರಿಸಬೇಕು. ಹಾಗೆ ತುಪ್ಪದ ದೀಪವನ್ನು ಹಚ್ಚಬೇಕಾಗುತ್ತೆ. ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಬಹಳನೇ ಶ್ರೇಷ್ಠವಾಗುತ್ತೆ ಅಂತ ಹೇಳ್ತೀನಿ. ಇನ್ನು ನಾಳೆಯ ಸಂಕಷ್ಟಹರ ಚತುರ್ಥಿ ಮುಖ್ಯವಾಗಿ ಮನೆಯ ಯಜಮಾನ ಆದವರು ಮಾಡಿದ್ರೆ ತುಂಬ ಒಳ್ಳೆಯದು. ನಾ ಹೇಳಿದೆ, ಸಂಪತ್ತು ಕೂಡ ಬರುತ್ತೆ, ಕಷ್ಟಗಳು ಪರಿಹಾರ ಆಗುತ್ತೆ, ಆರ್ಥಿಕ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಇನ್ನು ವೈಯಕ್ತಿಕ ಸಮಸ್ಯೆ ಇದ್ದರೆ ಕೂಡ ಅದು ಬಗೆಹರಿಯುತ್ತೆ ಈ ಒಂದು ನಾಳೆಯ ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯ ದಿನ ಗಣಪನನ್ನು ಪೂಜೆ ಮಾಡೋದ್ರಿಂದ. ಇನ್ನು ಅವ್ರಿಗೆ ಆಗಲಿಲ್ಲ ಅಂತ ಹೇಳಿದ್ರೆ ಮನೆಯ ಗೃಹಿಣಿ ಆದವಳು ಕೂಡ ಮಾಡ್ಬೋದು, ಏನು ಅಭ್ಯಂತರ ಇಲ್ಲ. ಇನ್ನು ನೀವು ನಾಳೆ ಉಪವಾಸದ ಸಂಕಲ್ಪವನ್ನು ಕೂಡ ತಗೊಳ್ಬೋದು. ಅಂದರೆ ಉಪವಾಸವನ್ನು ಕೂಡ ಇದ್ದು ನೀವು ನಾಳೆಯ ಸಂಕಷ್ಟಹರ ಚತುರ್ಥಿಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಸಂಕಷ್ಟಹರ ಚತುರ್ಥಿಯ ದಿನ ಉಪವಾಸಕ್ಕೆ ಬಹಳ ಮಹತ್ವವನ್ನು ನೀಡಲಾಗಿದೆ, ಜೊತೆಗೆ ಗಣಪತಿಯ ಆರಾಧನೆ. ಇನ್ನು ಗಣಪತಿಯನ್ನು ಹೂಗಳಿಂದ ಎಲ್ಲ ಅಲಂಕರಿಸಿ ತುಪ್ಪದ ದೀಪವನ್ನು ಹಚ್ಚಿ ನೈವೇದ್ಯಕ್ಕೆ ಇಟ್ಟು ನಿಮ್ಮ ಕಷ್ಟಗಳೇನಿದೆ ಅದನ್ನು ನೀವು ಸಂಕಲ್ಪ ತಗೋಬೇಕಾಗತ್ತೆ. ನಾನು ಯಾವಾಗಲೂ ಹೇಳುವ ಹಾಗೆ ಸರಳ ವಿಧಾನದಲ್ಲಿ ಸಂಕಲ್ಪ ಅಂತ ಹೇಳಿದರೆ ನಿಮ್ಮ ಬಲಗೈಯಲ್ಲಿ ಒಂದು 4 ಕಾಳು ಅಕ್ಷತೆಯನ್ನು ಇಟ್ಕೊಳ್ಳಿ, ಹಾಗೆ ಒಂದು ಹೂವನ್ನು ಇಟ್ಕೊಳ್ಳಿ. ಸಾಧ್ಯ ಆಯಿತು ಅಂತ ಹೇಳಿದರೆ ಹಳದಿ ಬಣ್ಣದ ಹೂವನ್ನು ಇಟ್ಕೊಳ್ಳಿ. ಹಾಗೆ ನೀವು ಕೂಡ ಹಳದಿ ಬಣ್ಣದ ಬಟ್ಟೆಯನ್ನು ಹಾಕಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಗಣಪತಿಗೆ ಹೂಗಳನ್ನೆಲ್ಲ ಏರಿಸಿ ಹಾಗೆ ನೀವು ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ.
ನೀವು ಸಂಕಲ್ಪ ಅಂತ ಹೇಳಿದರೆ ನಿಮ್ಮ ಕಷ್ಟಗಳೇನಿರುತ್ತೆ ಅಥವಾ ನಿಮ್ಮ ಮನೆಯವರ ಕಷ್ಟಗಳೇನಿರುತ್ತೆ ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ, ಅದನ್ನೆಲ್ಲ ನಿವಾರಿಸಿಕೊಡುವಂಥ. ಹಾಗೆ ನಾನು ಹೇಳ್ದಂಗೆ ಈ ಸಲದ ಸಂಕಷ್ಟಹರ ಚತುರ್ಥಿ ಒಂದು ವೈಯಕ್ತಿಕ ಸಮಸ್ಯೆಗಳನ್ನ ಬಗೆಹರಿಸುತ್ತೆ, ಸಂಪತ್ತನ್ನು ಕೂಡ ನೀಡುತ್ತೆ ಅಂತ. ವೈಯಕ್ತಿಕ ಸಮಸ್ಯೆಗಳು ಅಂತಂದರೆ ನೀವು ಕೆಲಸಕ್ಕೆ ಹೋಗೋ ಜಾಗದಲ್ಲಿ ಯಾವುದೇ ರೀತಿ ನಿಮಗೆ ಒಂದು ಮಾನಸಿಕವಾಗಿ ಕಿರುಕುಳ ಆಗ್ತಾ ಇರುತ್ತೆ, ಅದನ್ನು ಎಲ್ಲರ ಬಳಿ ನೀವು ಹೇಳ್ಕೊಳ್ಳೋದಕ್ಕೆ ಖಂಡಿತ ಆಗೋದಿಲ್ಲ. ಹೇಳಿದರೂ ಕೂಡ ಅದಕ್ಕೆ ಪರಿಹಾರ ಅಂತೂ ಖಂಡಿತ ಸಿಕ್ಕಲ್ಲ. ಹಾಗಾಗಿ ನೀವು ಮನಸ್ಸಲ್ಲಿ ಏನು ಕೊರಗ್ತಾ ಇರ್ತೀರಾ, ಏನು ನೋವನ್ನು ಅನುಭವಿಸ್ತಿರ್ತೀರಾ, ಅದನ್ನು ನಿವಾರಿಸಿ ಕೊಡು, ಅದರಿಂದ ನನ್ನ ಹೊರಗಡೆ ಹಾಕು ಅಂತ ಒಂದು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಅದನ್ನು ಮಾಡಿದ ನಂತರ ಅದರ ದೇವರ ವಿಗ್ರಹದ ಬುಡಕ್ಕೆ ಅಥವಾ ಪಾದದ ಬಳಿ ಹಾಕಬೇಕಾಗತ್ತೆ, ಅಥವಾ ಫೋಟೋ ಇದ್ದರೆ ಅದರ ಕೆಳಗೆ ಕೂಡ ಹಾಕಿ ಆ ನಂತರ ನೀವು ದೀಪಧೂಪಾದಿಗಳಿಂದ ಗಣಪತಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ಹಾಗೆ ನಾಳೆ ಹೇಳುವಂಥ ವಿಶೇಷವಾದ ಮಂತ್ರ ಅಂತ ಹೇಳಿದ್ರೆ ಓಂ ಬಾಲಚಂದ್ರಾಯ ನಮಃ ಅಂತ 108 ಬಾರಿ ಪಠನೆ ಮಾಡಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಶಕ್ತಿಯುತವಾದ ಮಂತ್ರ ಇದು. ನಾಳೆಯ ಸಂಕಷ್ಟಹರ ಚತುರ್ಥಿ ಬಾಲಚಂದ್ರ ಸಂಕಷ್ಟಿ ಆಗಿರೋದ್ರಿಂದ ವಿಶೇಷವಾದ ಮಂತ್ರ ಹಾಗೆ ವಿಶೇಷವಾದ ಫಲಗಳನ್ನು ಕೊಡುತ್ತೆ. ಈ ಒಂದು ಶ್ಲೋಕ ಅಥವಾ ಸ್ತೋತ್ರವನ್ನು ನೀವು 108 ಬಾರಿ ಪಠನೆ ಮಾಡೋದ್ರಿಂದ. ಹಾಗೆ ನಿಮ್ಮ ಮನೆಯ ಮಕ್ಕಳ ಕೈಲೂ ಈ ಒಂದು ಸ್ತೋತ್ರವನ್ನು ಪಠನೆ ಮಾಡಿಸಿ, ತುಂಬಾ ಒಳ್ಳೆಯದಾಗುತ್ತೆ ಅವ್ರಿಗೆ. ಹಾಗೆ ನಿಮ್ಮ ಮನೆಯ ಯಜಮಾನರು ಕೂಡ ಪಠನೆ ಮಾಡೋದ್ರಿಂದ ಅವರ ವೈಯಕ್ತಿಕ ಸಮಸ್ಯೆಗಳು ಖಂಡಿತ ಬಗೆಹರಿಯುತ್ತೆ. ಇನ್ನು ಈ ಒಂದು ಸ್ತೋತ್ರ ಜೊತೆಗೆ ನೀವು ಓಂ ಗಂಗಣಪತಯೇ ನಮಃ ಅನ್ನೋ ಒಂದು ಶ್ಲೋಕವನ್ನು, ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ವಿಶೇಷವಾಗಿ ಓಂ ಬಾಲಚಂದ್ರಾಯ ನಮಃ ಅನ್ನೋ ಸ್ತೋತ್ರ ಶ್ಲೋಕ ನಾಳೆ ನಿಮಗೆ ಬಹಳ ಶುಭ ಫಲಗಳನ್ನು ತಂದುಕೊಡುತ್ತೆ. ಹೀಗೆಲ್ಲ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಅಥವಾ ನೀವು ಬೇರೆ ಗಣಪತಿಯ ಸ್ತೋತ್ರಗಳನ್ನು ಕೂಡ ಆರಾಮಾಗಿ ಹೇಳ್ಬೋದು, ಏನೂ ತೊಂದರೆ ಇಲ್ಲ. ಎಷ್ಟು ನೀವು ಗಣಪತಿಗೆ ಸ್ತೋತ್ರಗಳಿಂದ ಶ್ಲೋಕಗಳಿಂದ ಪಠನೆ ಮಾಡಿ ಆರಾಧನೆಯನ್ನು ಮಾಡ್ತೀರಾ, ನಿಮ್ಮ ಕುಟುಂಬವನ್ನು ಖಂಡಿತ ರಕ್ಷಣೆ ಮಾಡುತ್ತೆ. ಹಾಗೆ ನಿಮ್ಮ ಮನೆಯ ಮಕ್ಕಳಿಗೆ ಬುದ್ಧಿವಂತಿಕೆಯನ್ನು ನೀಡುತ್ತೆ. ಯಾಕಂದರೆ ಈ ಒಂದು ಗಣಪ ಅಂತ ಅನ್ನೋ ದೇವರೇನೆ ಬುದ್ಧಿವಂತಿಕೆ ಹಾಗೂ ಚುರುಕುತನಕ್ಕೆ ಒಂದು ಎಲ್ರಿಗೂ ಮಾದರಿ ಅಂತ ಹೇಳಲಾಗುತ್ತೆ. ಅದರ ಕಥೆಯೆಲ್ಲ ನಿಮಗೆ ಗೊತ್ತೇ ಗೊತ್ತಿರುತ್ತೆ. ಹಾಗಾಗಿ ಈ ರೀತಿಯ ನಾನು ಹೇಳ್ದಂಗೆ ಮಂತ್ರಗಳನ್ನು ಶ್ಲೋಕಗಳನ್ನು ಪಠಿಸಿ ನಾಳೆ ಬಾಲಚಂದ್ರ ರೀತಿಯಲ್ಲಿರುವ ಗಣಪನನ್ನು ಒಲಿಸಿಕೊಳ್ಳಿ. ಹಾಗೆ ನೀವು ಮಹಾಮಂಗಳಾರತಿಯನ್ನು ಕೂಡ ಮಾಡಬೇಕಾಗತ್ತೆ ಕೊನೆಯಲ್ಲಿ. ಅದೇ ಸಮಯದಲ್ಲಿ ಚಂದ್ರೋದಯ ದರ್ಶನವನ್ನು ಮಾಡಿ ಚಂದ್ರನನ್ನು ನೋಡಿ ಅದಕ್ಕೆ ನೀವು ಪೂಜೆಯನ್ನು ಕೂಡ ಮಾಡಬೇಕಾಗತ್ತೆ. ಮಾಡಿದ್ರೆ ತುಂಬ ಒಳ್ಳೆಯದು. ಅದಕ್ಕೆ ದೂರದಿಂದಲೇ ಅರಿಶಿನ ಕುಂಕುಮವನ್ನು ಹಾಕಿ ಊದಿನ ಕಡ್ಡಿಯಿಂದ ಪೂಜೆಯನ್ನು ಮಾಡಿ ದೀಪವನ್ನು ಕೂಡ ಬೆಳಗಬಹುದು ಗಣಪತಿಗೆ, ತುಂಬ ಒಳ್ಳೆಯದಾಗತ್ತೆ. ಅದಾದ ನಂತರ ನೀವು ಮನೆಯೊಳಗೆ ಬಂದು ನಿಮ್ಮ ಪೂಜೆಯನ್ನು ಸಮಾಪ್ತಿ ಮಾಡ್ಬೋದು. ಉಪವಾಸ ಇರ್ತೀರ ಬೆಳಗ್ಗೆಯಿಂದ, ಹಾಗಾಗಿ ಪೂಜೆಯ ನಂತರ ಖಂಡಿತ ಏನಾದರೂ ಸೇವಿಸಿ. ಇನ್ನು ಕೆಲವರು ಚಪಾತಿ, ಪೂರಿ ಅಥವಾ ಉಪ್ಪಿಟ್ಟು, ಅವಲಕ್ಕಿ ಈ ರೀತಿನೆಲ್ಲ ಸೇವಿಸ್ತಾರೆ. ನಿಮ್ಮ ಮನೆಯ ಪದ್ಧತಿ ಏನಿದೆ ಅದನ್ನು ಖಂಡಿತವಾಗ್ಲೂ ಮಾಡಿ. ಇನ್ನು ಕೆಲವರು ಬರೀ ಹಣ್ಣನ್ನು ತಿಂದು ಮಲಗ್ತಾರೆ, ಏನು ತೊಂದರೆ ಇಲ್ಲ, ಅವರವರ ಅನುಕೂಲಕ್ಕೆ ಬಿಟ್ಟಿದ್ದು. ಹಾಗೆ ನೀವು ಚಂದ್ರೋದಯದ ದರ್ಶನಕ್ಕಿಂತ ಮುಂಚೆ ಆಗಲಿ ಅಥವಾ ಚಂದ್ರೋದಯ ಆದ್ರ ಮೇಲಾದ್ರೂ ಪರವಾಗಿಲ್ಲ, ನೀವು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ಗಣಪತಿ ದರ್ಶನವನ್ನು ಮಾಡಿ ಬಂದರೆ ತುಂಬ ಒಳ್ಳೆಯದಾಗುತ್ತೆ.